ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತು ನನ್ನ ಡೇ ಅಂದರೆ ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಎಂಟೂವರೆವರೆಗೂ ಏನೇನೆಲ್ಲ ಹೇಗಿದ್ವಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಹಾಗೆ ಅಡುಗೆ ಕೆಲಸದ್ರಲ್ಲಿ ತೋರಿಸ್ತೀನಿ ವ್ಲಾಗಲ್ಲಿ ನೋಡಿ. ಹಾಗೆ ನನ್ನ ಮಗ ಬಂದ. ನನ್ನ ಮಗ ಇವೆಲ್ಲ ಹೇಳ್ಕೊಡಮ್ಮ ಹೇಳ್ಕೊಡಮ್ಮ ಅಂತಿದ್ದ. ಕಾಲಿಗೆ ಬುಕ್ ತೆಗಿತು ಅಂತ ಈ ಥರ ನಮಸ್ಕಾರ ಮಾಡ್ತಿದ್ದೀನಿ. ಬೇಕಾದ್ರೆ ವಾಯ್ಸ್ ಕೇಳಿಸ್ತೀನಿ, ನೋಡ್ಕೊಳ್ಳಿ.
ಯಾರಿದು?
ಅಮ್ಮ.
ಇದು?
ಪಪ್ಪ.
ಇದು?
ಪಪ್ಪ. ಅಂಕಲ್.
ಇದು?
ಅದ ಅದ.
ಅಂಕಲ್ ಇವರು. ಇವ್ರು ಯಾರು? ಇವ್ರು ಯಾರು? ಅಂಕಲ್ ಇವರು. ಇವ್ರು ಯಾರು?
ಅಮ್ಮ.
ಇವರು? ಇವ್ರು ಆಂಟಿ.
ಆಂಟಿ.
ಹಾಂ, ಸರಿ. ಇದು ಬ್ರದರ್.
ಅದರ್.
ಸಿಸ್ಟರ್.
ಇದ.
ಓಕೆನಾ? ಇದೇನು ಹೇಳಪ್ಪ, ಇದು ನಿನಗೆ ಬರುತ್ತಲ್ಲ, ಹೇಳಪ್ಪ ನೀಟಾಗೆ.
ಬರಲ್ಲ.
ನೋಡಿ ಕಡೆ ನೋಡ್ಕೊಂಡು ಹೇಳಿ. ಇದೇನು ಬರಲ್ವಾ ನಿನಗೆ? ಹಾಂ.
ಟೀತ್.
ಹ್ಞೂ, ತೋರಿಸು. ಹೆಡ್ ಎಲ್ಲ ಐತೆ ನಿನಗೆ? ಹೆಡ್ಡು.
ಅಲ್ಲೈತೆ.
ಹೆಡ್ಡು, ಐಸು, ಐಸ್ ಎಲ್ಲ ಐತೆ? ಐಸು.
ಏ ಸಲ್ಲತೆ.
ನೋಸು.
ಸಲ್ಲತೆ.
Mouth, mouth. Teeth.
Teeth.
Lip.
ಉಪ್ಪು.
Lip, lip, lip ಯಾವುದು?
ಉಪ್ಪು ಅದು.
ಹಾಂ, ಗುಡ್ ಬಾಯ್. ಸ್ಟಮಕ್ ಯಾವುದು?
ಟಮಕ.
ಸ್ಟಮಕು.
ಟಮಕ.
ಸ್ಟಮಕ್ ಯಾವುದು?
ಎಲ್ಲತ್ತೆ ಟಮಕು?
ಸ್ಟಮಕ್ ಎಲ್ಲ ಐತೆ ನಿನಗೆ?
ಎಲ್ಲತ್ತೆ ಟಮಕದು?
ಸ್ಟಮಕ್ ನಿನಗೆ ಎಲ್ಲ ಐತೆ?
ಅಲ್ಲೋಡಿಲೆ.
ಸುಮ್ಮನೆ ಸುಮ್ಮನೆ ಬುಕ್ಕಗಳನ್ನ ತರ್ತಾನೆ ಅಷ್ಟೇ, ಓದಲ್ಲ ಏನಿಲ್ಲ. ಅದಕ್ಕೆ ನಾನು ಹೇಳ್ಕೊಡಲ್ಲ ಹೋಗಪ್ಪ, ನನಗೆ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಪಾಪುನ ಎತ್ಕೊಂಡಿದ್ನಲ್ಲ, ಅವಳನ್ನ ಮಲಗಿಸ್ಬಿಟ್ಟು ಒಂದೇ ಸಲ ಅಡುಗೆ ಮಾಡ್ಕೊಳ್ಳೋಣ ಅಂತ ಬಂದೆ. ಅವನಿಗೂ ನಾಲ್ಕು ಗಂಟೆ ಆಗಿತ್ತಲ್ಲ, ಏನೋ ಸ್ನ್ಯಾಕ್ಸ್ ಕೊಡೋಣ ಅಂದ್ಬಿಟ್ಟು ಸ್ವಲ್ಪ ಹಣ್ಣುಗಳನ್ನೆಲ್ಲ ಕ್ಲೀನ್ ಮಾಡಿಕೊಡ್ತಾ ಇದ್ದೀನಿ ಕಟ್ ಮಾಡಿಬಿಟ್ಟು. ಮಕ್ಳಿಗೆ ಹಣ್ಣುಗಳು ಕೊಡೋದ್ರಿಂದ ಯಾ ಇದು ತುಂಬ ಬೆನಿಫಿಟ್ಸೇ ಇದೆ. ಮಕ್ಳಿಗೆ ಕೊಡ್ತಾ ಇರ್ಬೇಕು ಅವಾಗವಾಗ. ಆರೆಂಜ್ ಕೊಡೋದ್ರಿಂದ ಸ್ಕಿನ್ ಗ್ಲೋ ಆಗುತ್ತೆ, ಹೆಲ್ದಿಯಾಗಿರುತ್ತೆ. ಮತ್ತು ಚಳಿಗಾಲ ಮಳೆಗಾಲ ಕೋಲ್ಡ್ ಆಗುತ್ತೆ ಅಂತೆಲ್ಲ ಏನು ಆಯ್ತು ಅಂದ್ಕೊಳಕ್ಕೆ ಹೋಗ್ಬಾರ್ದು, ಎಲ್ಲ ಹಣ್ಣುಗಳು ಕೊಡಬೇಕು. ಹಾಗೆ ನಾನು ಅಡುಗೆಗೆಲ್ಲ ರೆಡಿ ಮಾಡ್ಕೊತಿದ್ದೆ. ಸಣ್ಣ ಸಣ್ಣ ಕಾಳು ಅವರೆಕಾಳು ಇದೆಯಲ್ಲ, ಅವನ್ನೆಲ್ಲ ಸೈಡ್ ಮಾಡ್ಕೊಂಡಿದ್ದೀನಿ. ದಪ್ಪ ದಪ್ಪ ಕಾಳೆಲ್ಲ ಹಿತ್ಕಿದ್ದೆ ಅವರೆಕಾಳು ಸಾಂಬಾರು ಮಾಡೋಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲೊಂದು ಬಟ್ಲಿಗೆ ಹುಣಸೆಹಣ್ಣು, ಹಸಿ ಹುಣಸೆಹಣ್ಣು ಆಗಿರೋದ್ರಿಂದ ಐದು ನಿಮಿಷಕ್ಕೆ ಬೇಯುತ್ತೆ ಅಂತ ಸಪ್ರೇಟ್ ಬಟ್ಲಲ್ಲಿ ಕಾಯಿಸ್ತಾ ಇದ್ದೀನಿ. ಈ ಕಡೆ ಹಾಗೆ ಸ್ವಲ್ಪ ತೊಗರಿ ಕಾಳು ಸಣ್ಣ ಸಣ್ಣ ಕಾಳಿದ್ವು, ಅವನ್ನೂ ಸಹ ಮಿಕ್ಸ್ ಮಾಡಿ ಸಪ್ನೀರು ಮಾಡ್ಕೊಳ್ಳೋಣ ಅಂತೆಲ್ಲ ತೊಳೆದುಬಿಟ್ಟು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕೂಗಿಸ್ಕೊಂಡ್ರೆ ಸಾಕು, ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಸಪ್ನೀರು ರೆಡಿ ಆಗುತ್ತೆ. ಹಾಗೆ ನಮ್ಮ ಕಡೆ ಬದನೆಕಾಯಿ ಸಹ ಹಾಕ್ಕೊತಾರೆ, ಅದಕ್ಕೂ ಅದಕ್ಕೋಸ್ಕರ ನಾನು ಸಹ ಬದನೆಕಾಯಿ ಹಾಕೊಂಡು ಕೂಗಿಸ್ಕೊತಾ ಇದ್ದೀನಿ. ಈ ಕಡೆ ನೋಡ್ತಾ ಇರ್ಬೋದು, ಅವೆಲ್ಲ ಬೆಂದಿದೆ ಹುಣಸೆಹಣ್ಣು. ಹಾಗೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಎಲ್ಲ ನೀಟಾಗಿ ಹುರ್ಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿ ಎಲ್ಲ ನೀಟಾಗಿ ಹುರಿದಿಟ್ಕೊತಾ ಇದ್ದೀನಿ. ಹಾಗೆ ಈ ಕಡೆ ಬೆಂದಿತ್ತಲ್ಲ ಆ ಹುಣ್ಸೆಹಣ್ಣ ತೆಗ್ದಿಟ್ಕೊಂಡು ಅದರದ್ದೆಲ್ಲ ರಸ ಎಲ್ಲ ತಕ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಬಂದ್ಬಿಡುತ್ತೆ, ಅದರಲ್ಲಿ ಏನಿರಲ್ಲ, ಎಲ್ಲ ನೀಟಾಗಿ. ಹಾಗೆ ಇಷ್ಟು ಅಷ್ಟೊತ್ತಿಗೆ ಹಸಿಮೆಣ್ಸಿನ್ಕಾಯಿ ಸಹ ರೋಸ್ಟ್ ಆಗಿದೆ. ಈ ಕಡೆ ಕುಕ್.
ಹಾಗೆ ಸ್ವಲ್ಪ ಕ ಏನೇನು ಬೇಕಲ್ವಾ ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ಬೇಕಲ್ವ ಅಂದ್ಬಿಟ್ಟು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ವಿಸಿಲು ಬಂದಿದೆ, ನೋಡ್ತಾ ಇರ್ಬೋದು. ಈಗ ತೋರಿಸ್ತೀನಿ ಏನೇನು ಇಟ್ಕೊಂಡು ಏನೇನು ಜಜ್ಕೊತೀನಿ ಅಂತ. ಸ್ವಲ್ಪ ಕೊತ್ತಂಬರಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಇರುತ್ತೆ. ನಮ್ಮ ಮನೇಲಿ ನಾವು ಜಾಸ್ತಿ ಜನ ಇಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಬೆಳ್ಳುಳ್ಳಿ ತೊಗೊತೀನಿ. ಹಾಗೆ ಬೇಯಿಸ್ಕ ಹುರ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹುಣಸೆ ರಸ ಎತ್ತಿಟ್ಕೊಂಡಿದ್ವಲ್ಲ ಅದು, ಹಾಗೆ ಸ್ವಲ್ಪ ಕಾಳು ಸಹ. ಪ್ಲೀಸ್ ಬೇಜಾರು ಮಾಡಿಕೊಂಡ್ರೆ ತುಂಬ ಹೊರಗಡೆ ಸೌಂಡ್ ಇದೆ, ಎಡಿಟ್ ಮಾಡೋಕ್ಕೆ ನನಗೆ ಈಗಲೇ ಟೈಮು, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ, ಬೇಜಾರು ಮಾಡ್ಕೊಬೇಡಿ. ಕಲ್ಲಿಗೆ ಸಿಗಲ್ಲ ಅಂತ ಅಷ್ಟೇ. ಹಾಗೆ ಬೆಳ್ಳುಳ್ಳಿ ಎಲ್ಲ ನೀಟಾಗಿ ಜಜ್ಕೋಬೇಕು. ನುಣ್ಣಗೆ ಮಾಡ್ಕೊಳೋಕ್ಕೆಲ್ಲ ಹೋಗಬೇಡ್ರಿ, ಅದು ಬಾಯಿಗೆ ಸಿಗ್ತಾ ಇರೋ ಸಪ್ಪೆ ಟೇಸ್ಟ್ ಚೆನ್ನಾಗಿ ಬೇರೆಯಾಗಿರುತ್ತೆ. ಹಾಗೆ ಎಲ್ಲ ಹಸಿಮೆಣ್ಸಿನ್ಕಾಯಿ ಎಲ್ಲ ನೀಟಾಗಿ ಜಜ್ಕೊಂಡು ಕೊತ್ತಂಬರಿ ಎಲ್ಲ ಆಯಿತು. ಹಾಗೆ ಸ್ವಲ್ಪ ಕಾಳು ಸಹ ತೊಗೊತೀನಿ. ಕಾಳು ಇಟ್ಕೋದ್ರಿಂದ ಸ್ವಲ್ಪ ಗಟ್ಟಿ ಬರುತ್ತೆ ಅಂತ ಅಷ್ಟೇ. ಹಾಗೆ ಒಂದು ಬದನೆಕಾಯಿ, ಕೆಲವರು ಟೊಮೊಟೊ ಎಲ್ಲ ಬೇಯಿಸ್ಕೊಂಡು ಸಹ ಬಳಸ್ಕೊತಾರೆ. ನಾವು ಫಸ್ಟ್ ಅಂದರೆ ಹಸಿ ಕಾಳು ಸ್ಟಾರ್ಟಿಂಗ್ ಬದನೆಕಾಯಿ ಹಾಕಿ ಮಾಡ್ಕೊತೀವಿ. ಆಮೇಲೆ ಆಮೇಲೆ ಎಲ್ಲ ಆಲೂಗೆಡ್ಡೆ ಸಹ ಟೊಮೊಟೊ ಎಲ್ಲ ಬೇಯಿಸ್ಕೊಂಡು ತೊಗೊತೀವಿ. ಆವಾಗ ಒಂಥರ ರುಚಿ ಇರುತ್ತೆ. ಈಗ ಒಂದು ಇದು ಇದೇ ಒಂಥರ ರುಚಿ ಇರುತ್ತೆ. ಫೈನಲಿ ಗೊ ಇದು ಸಪ್ನೀರು ರೆಡಿ ಆಯಿತು. ಹುಣಸೆ ರಸನ ಸಹ ಬಿಟ್ಕೊಂಡಿದ್ದೀನಿ ಇದಕ್ಕೇ. ಫೈನಲಿ ಅನ್ನ ಅನ್ನ ಮಾಡ್ಕೊಂಡಿದ್ದೆ. ಅನ್ನಕ್ಕೆ ಸಪ್ನೀರು ಹಾಕ್ಕೊಂಡು ಟೇಸ್ಟ್ ಮಾಡಿದೆ ಮಾಡೋದೆ. ನೀವು ಯಾರಾದರೂ ಇದೇ ರೀತಿ ಅನ್ನಕ್ಕೆ ಇಷ್ಟಪಡೋರು ಇದ್ದೀರಾ ಸಪ್ನೀರಿಗೆ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.